ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಎನ್.ಎಂ. ಸವಣೂರ್, ಕರ್ನಾಟಕ ಪ್ರೌಢಶಾಲೆಯ ಪ್ರಾಂಶುಪಾಲರಾಗಿ ಸೇವೆ ಮಾಡ್ತಾ ಇದ್ದೇನೆ. ನಾವೆಲ್ಲರೂ ಉತ್ತರ ಕರ್ನಾಟಕ ಭಾಗದ ಜನರು, ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಏನಂತಂದರೆ, ಉತ್ತರ ಕರ್ನಾಟಕದ ಎಲ್ಲ ನಮ್ಮ ಭಾಗದ ಮಕ್ಕಳು ಒಂದು ಒಳ್ಳೆಯ ಒಂದು ಫಿಲ್ಮ್ ಮಾಡಿದ್ದಾರೆ. ಆ ಸಿನಿಮಾದ ಹೆಸರು ಲಕ್ಷ್ಯ ಅಂತಕ್ಕಂಥ ಸಿನಿಮಾ. ಬಹಳ ಅದ್ಭುತವಾದಂಥ ಟೀಸರ್ ನೋಡಿದ್ದೇನೆ. ಆ ಟೀಸರ್ ನೋಡಿದ್ರೆ ಗೊತ್ತಾಯಿತು, ಅವು ಅತ್ಯಂತ ಉತ್ತಮವಾದಂಥ ಒಂದು ಫಿಲ್ಮ್ ಅಂತಕ್ಕಂಥ ಒಂದು ಭಾವಿಸಿದ್ದೇನೆ. ಆ ದಿಸೆ ಈ ಒಂದು ಫಿಲ್ಮ್ನಲ್ಲಿ ನಮ್ಮ ಕರ್ನಾಟಕ ಪ್ರೌಢಶಾಲೆಯ ವಿದ್ಯಾರ್ಥಿ ಕುಮಾರ್ ನಿರಂಜನ್ ತೋರಣಗಟ್ಟಿ, ಈ ವಿದ್ಯಾರ್ಥಿಯು ಅದರಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾನೆ. ಅತ್ಯಂತ ಉತ್ತಮವಾಗಿ ನಟನೆ ಮಾಡಿದ್ದಾನೆ. ಆ ದಿಶೆಯಲ್ಲಿ ಆ ವಿದ್ಯಾರ್ಥಿಗೆ ನಾವು ಅಭಿನಂದನೆಗಳು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮ ಬಂಧು ಬಳಗದವರಿಗೆ, ಸ್ನೇಹಿತರಿಗೆ, ಎಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈ ಒಂದು ಫಿಲ್ಮನ್ನು ನೋಡ್ರಿ, ವೀಕ್ಷಿಸ್ರಿ, ನೋಡಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.